ನಮಸ್ಕಾರ, ಐಪಿಎಲ್ ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ನಿನ್ನೆಯ ಐಪಿಎಲ್ ಮ್ಯಾಚ್ನಲ್ಲಿ GT versus DC, ಡಿಸಿಗೆ ಈ ಗೆಲುವು ಬೇಕಾಗಿತ್ತು ಅಂತಾನೆ ಹೇಳಬಹುದು. ಅದರಂತೆ ಗೆದ್ದು ಬೀಗಿದೆ. ಹಾಗಾದ್ರೆ ನಿನ್ನೆ ಜಿಟಿಗೆ ಮೈನಸ್ ಆಗಿದ್ದಲ್ಲಿ, ಡಿಸಿಗೆ ಪ್ಲಸ್ ಆಗಿದ್ದಲ್ಲಿ, ಹಾಗೆ ಇವತ್ತಿನ ಮ್ಯಾಚ್ ವೆರಿ ವೆರಿ ಇಂಟ್ರೆಸ್ಟ್ ಅಂತಾನೆ ಹೇಳಬಹುದು. RCB versus SRH. S, ಈ ಮ್ಯಾಚ್ಗಳ ಬಗ್ಗೆಯೂ ಕೂಡ ಇವತ್ತಿನ ಐಪಿಎಲ್ ಹವಾ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ಎಂದಿನಂತೆ ನನ್ನ ಕೊಲೀಗ್ಸ್ ಕೂಡ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಅವರನ್ನ welcome ಮಾಡೋಣ. ಎಸ್, ಹಾಯ್ ಮಂಜು, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಪಾಟೀಲ್ ಅವರು ಕೂಡ ಇದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಸಂಜಯ್ ಇದ್ದಾರೆ. ಸಂಜಯ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಪಾಟೀಲ್ ಸರ್, ನಿನ್ನೆ GT versus DC, ನಿಮ್ಮ ಪ್ರಿಡಿಕ್ಷನ್ ಪ್ರಕಾರನೇ DC ಗೆದ್ದು ಬಿಡ್ತು ಅಂತಾನೆ ಹೇಳಬಹುದು. ಎಲ್ಲಿ ಮೈನಸ್ ಆಯ್ತು ಜಿಟಿಗೆ? 200 ಮೇಲೆ ಹೊಡೆದ್ರು ಕೂಡ DC ಬಾರಿಸ್ಬಿಟ್ರಲ್ಲ ಈ ರೀತಿ. ಸೊ ಈ ಗೆಲುವಂತೂ ಬೇಕಿತ್ತು ಅವರಿಗೆ, ಏನ್ ಹೇಳ್ತೀರಾ?
ಬೇಕಿತ್ತು ನಿಜ. 224 ಹೊಡೆದ್ರು ಕೂಡ ಫೈಟಿಂಗ್ ಬರ್ತಾ ಇದೆಯಲ್ಲ. ಈ ಸರಿ IPL different ಆಗಿ ಕಾಣಿಸ್ತಾ ಇದೆ. ಕಳೆದ ಸೀಸನ್ಗೆ ಅಥವಾ ಈ 16-15 ಸೀಸನ್ಗೆ ನಾವು ಹೋಲಿಸ್ಕೊಂಡ್ರೆ 150, 160 ಆದರೂ ಕೂಡ ಫೈಟಿಂಗ್ ನೋಡಿದೀವಿ. ತುಂಬ ಚೆನ್ನಾಗಿ ಫೈಟ್ ಆಗ್ತಾ ಇತ್ತು, ಎಂಡಿಗೆ ಬಂದು ಸೋಲ್ತಾ ಇದ್ರು.
ಹೌದು. ಹ್ಮ್
ಬಟ್ ಈಗ 220 ಹೊಡೆದ್ರು, 250 ಹೊಡೆದ್ರು ಕೂಡ ಫೈಟಿಂಗ್ ಮಾಡ್ತಾ ಇದ್ದಾರೆ. ನಿಜ ಖುಷಿ ಅಂತೂ ಆಗ್ತಾ ಇದೆ.
ಹ್ಮ್
ನಿನ್ನೆ GT minus ಆಗಿದ್ದು ಓಪನಿಂಗ್ ಸ್ಲಾಟ್ನಲ್ಲಿ ಗಿಲ್ ಬೇಗ ಔಟ್ ಆಗಿದ್ದೆ ಒಂದು ದೊಡ್ಡ ಪ್ರಾಬ್ಲಮ್ ಆಯ್ತು ಅವ್ರಿಗೆ.
ನಿಜ.
ಬಟ್ ಮಧ್ಯಮ ಕ್ರಮಾಂಕದಲ್ಲಿ ಸಾಯಿ ಸುದರ್ಶನ್, ಮಿಲ್ಲರ್ ತುಂಬ ಚೆನ್ನಾಗಿ ಇದನ್ನು ತೊಗೊಂಬಂದು ಕೊಟ್ಟರು. ಒಂದು ಲೆಕ್ಕಾಚಾರದಲ್ಲಿ ನಾನು ಅನ್ಕೋತಾ ಇದ್ದೆ, ಇಂಥ ಫ್ಲಾಟ್ ಪಿಚ್ನಲ್ಲಿ ಮಿಲ್ಲರ್ ತುಂಬ ಚೆನ್ನಾಗಿ ಆಡ್ತಾರೆ, ನಮ್ಮ RCB ಜೊತೆಗೂ ಇಂಥದ್ದೇ ಸೋಲೋ ಮ್ಯಾಚ್ಗಳನ್ನು ಗೆಲ್ಲಿಸಿಕೊಟ್ಟಂಥ ಸಾಕಷ್ಟು ಉದಾಹರಣೆಗಳು ಮಿಲ್ಲರ್ ಹತ್ರ ಇದೆ.
ಹ್ಮ್
ಬಟ್ ಅದನ್ನೇ ಇವರು ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರಿಗೆ ಅದು ಎಂಡ್ ತನಕ ತೊಗೊಂಡು ಹೋಗೋಕ್ಕಾಗಲಿಲ್ಲ ರಶೀದ್ ಖಾನ್ ಕೊನೆಯ ಓವರ್ನಲ್ಲಿ. ಬಟ್ ಕೊನೆಯ ಓವರ್ನಲ್ಲೂ ಕೂಡ ನನಗೆ ಮ್ಯಾಚ್ನ ಗೆಲ್ಲಿಸ್ಕೊಟ್ಟಿದ್ದು ರಶೀದ್ ಖಾನ್ ಗೆಲ್ಲಿಸ್ತಾ ಇದ್ರು. ಬಟ್ ಸ್ಟಬ್ಸ್ ಆ ಒಂದು ಫೀಲ್ಡಿಂಗ್ ಇತ್ತಲ್ಲ, ಆ ಸಿಕ್ಸ್ನ ತಡೆದಿದ್ದು, ಅಪ್ಪ ನಿಜ ಹೇಳ್ತೀನಿ, ಆ ಒಂದು ಸಿಕ್ಸೇ ಈ ತಂಡದ ಸೋಲಿಗೆ ಕಾರಣ ಆಯಿತು ಅಂತ ನಾನು ಅನ್ಕೋತೀನಿ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಎರಡೂ ತಂಡಗಳು ಕೂಡ ಅದ್ಭುತವಾದಂಥ ಫೈಟ್ನ ಕೊಟ್ಟವು.
ನಿಜ. ಹೌದು.
ಬ್ಯಾಟಿಂಗ್ ಬಾಲಿಂಗ್ ಎರಡರಲ್ಲೂ ಕೂಡ ಇಬ್ಬರು ಹೊಡಿಸ್ಕೊಂಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ತುಂಬ ಇದಾಗಿದ್ದು ನನಗೆ ರಶೀದ್ ಖಾನ್ ಮೇಲೆ ಲಾಸ್ಟ್ ಬಾಲ್ ಹೊಡಿತಾರೆ ಹೊಡಿತಾರೆ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ಅರ್ಹ ಗೆಲುವು ಡೆಲ್ಲಿಗೆ. ನೀವು ಹೇಳ್ದಂಗೆ ಬೇಕಾಗಿತ್ತು ಈ ಗೆಲುವು, ಮಾಡು ಇಲ್ಲವೇ ಮಡಿ ಒಂದು ಸಿಚುವೇಶನಲ್ಲಿ ಇದ್ದರು.
ಹ್ಮ್ ನಿಜ.
ಟೂರ್ನಮೆಂಟಲ್ಲಿ ಜೀವಂತವಾಗಿರಬೇಕು, ಪ್ಲೇ ಆಫ್ ಹೋಗಬೇಕು ಅಂದರೆ ಈ ಗೆಲುವು ಬೇಕಾಗಿತ್ತು ಅವ್ರಿಗೆ.
ಹ್ಮ್
ಖಂಡಿತ DCಗೆ ಒಂದು ಅರ್ಹ ಗೆಲುವು ಸಿಕ್ತು ಅಂತ ನಾನು ಅನ್ಕೋತೀನಿ.
ಎಸ್ ಮಂಜು, ನೀವೇನ್ ಹೇಳ್ತೀರಾ? DC ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ರ ನಿನ್ನೆ?
ಮೇಡಮ್ ಇಲ್ಲ, ಯಾಕಂದರೆ DC first ಮ್ಯಾಚಲ್ಲಿ ರಿವೆಂಜ್ ಮ್ಯಾಚ್ ಇರೋದ್ರಿಂದ ಇವತ್ತಿನ ಮ್ಯಾಚ್ ಏನಾದ್ರೂ ನಾನು GT ಗೆಲ್ಲುತ್ತೆ, ಯಾಕಂದರೆ ರಿವೆಂಜ್ ತೀರಿಸ್ಕೋಬೇಕಲ್ವ.
ಹ್ಮ್
ಈ ರಿವೆಂಜ್ ರೈವಲ್ ರಿವ್ಯೂ ಅಂತ ಬಂದಾಗ ಒಂದು ಮ್ಯಾಚ್ ಅವ್ರಿಗಿದ್ರೆ ನಾವು ಒಂದು ಮ್ಯಾಚ್ ಇವ್ರು ಗೆಲ್ಲೋ ಒಂದು ಥೀಮ್ ಇದೆ.
ಹ್ಮ್
ಸೊ ಅದು ರೈವಲ್ ರಿವ್ಯೂ ಏನಾಯಿತು ಅಂದರೆ ಎರಡು DC ಕಡೆನೇ ಆಯಿತು. ಯಾಕೆ ಆ DC ಕಡೆ ಆಯಿತು ಅಂತಂದರೆ ಕೊನೆಯ 3 ಓವರಲ್ಲಿ ಏನು ಬೌಲಿಂಗ್ ಮಾಡಿದರು GT ಅವರು, ಅದು GT ಅವ್ರಿಗೆ ಮುಳ್ಳಾಯಿತು, DCಗೆ ಲಕ್ಕಾಯಿತು ಅಂತ ಹೇಳ್ತೀನಿ.
ಹ್ಮ್
ಯಾಕೆ ಅಂತಂದರೆ ಪಂತು ಕೊನೆವರೆಗೂ ಯಾವ ಮ್ಯಾಚಲ್ಲೂ ಆಡಿಲ್ಲ. ಕೊನೆ ಮ್ಯಾಚು ಕೊನೆ ಓವರ್ವರೆಗೂ ಆಡಿದ್ರು. ಅಲ್ಲಿ ಸಿಕ್ಕಾಪಟ್ಟೆ ರನ್ನ ಲೀಕ್ ಮಾಡಿದ್ರು GT ಅವರು.
ಹ್ಮ್
ಇನ್ನು ಮೋಹಿತ್ ಶರ್ಮಾ ಹೆವಿ ಕಾಸ್ಟ್ಲಿ ಅಂದರೆ ದುಬಾರಿ ಆದರು. IPL ಹಿಸ್ಟ್ರಿಲೇ 73 ರನ್ ಯಾರೂ ಹೊಡೆಸ್ಕೊಂಡಿಲ್ಲ, ಅದನ್ನು ರೆಕಾರ್ಡ್ ಮಾಡಿಕೊಂಡ್ರು. ಕೊನೆ ಓವರಲ್ಲಿ ಸಾಯಿ ಕಿಶೋರಿಗೆ ಕೊಡಬೇಕಿತ್ತ GT ಅವರು ಬೌಲಿಂಗ? ಅದನ್ನೊಂದು ಒಂದು ಪ್ರಶ್ನೆ ಆಯಿತು. ಯಾಕಂದರೆ 22 ರನ್ ಸುಮ್ಮನೆ 22 ರನ್ ಬಂದು, ಸೊ ಅಲ್ಲಿ ಗಿಲ್ ಎಡವಿದ್ರ ಟೀಮ್ಗೆ ಸೋಲೋದಕ್ಕೆ ಇವು ಮೇಜರ್ ಕಾರಣ ಆಗಿ ಉಳಿತಾವೆ ಮೇಡಮ್.
ಹ್ಮ್
ಇನ್ನೊಂದೇನು ಅಂತಂದರೆ ಶುಭ್ಮನ್ ಗಿಲ್ನ ನಾನು ನೋಡೋದಾದರೆ ಹಳೇ ಶುಭ್ಮನ್ ಗಿಲ್ಗೂ ಹೊಸ ಶುಭ್ಮನ್ ಗಿಲ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಅವರಲ್ಲಿ ಕ್ಯಾಪ್ಟನ್ಸಿ ಕೊಟ್ಟಾಗಿಂದ ಎಲ್ಲೋ ಒಂದು ಕಡೆ ಕ್ಯಾಪ್ಟನ್ ಭಾರ ಜಾಸ್ತಿ ಆಗಿರೋದ್ರಿಂದ ಬ್ಯಾಟಿಂಗಲ್ಲಿ ಆಡೋಕೆ ಆಗ್ತಿಲ್ವೋ ಏನೋ ಅನ್ನೋ ಒಂದು ಗಿಲ್ಟ್ ಕಾಡ್ತಾ ಇದೆ.
ಹ್ಮ್
ಸೊ ಗಿಲ್ಲು ಹಳೆ ಗಿಲ್ ಆಗಿಲ್ಲ, ಯಾಕಂದರೆ ಅವರು ಬ್ಯಾಟಿಂಗಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ, ಒಂದು ಬ್ಯಾಟಿಂಗ್ ಲೈನಪ್ ಇಲ್ಲ.
ಹ್ಮ್
ಯಾಕಂದರೆ ಎಲ್ಲೋ ಹೊಡ್ಯಕ್ಕೆ ಹೋಗ್ತಾರೆ, ವಿಕೆಟ್ ಬೇಗ ಒಪ್ಪಿಸ್ತಾರೆ, ಬೇಗ ಪೆವಿಲಿಯನ್ ಹೋಗ್ತಾರೆ. ಸೊ ಅದೊಂದು ಕಾಡ್ತಾ ಇದೆ GT ಟೀಮಲ್ಲಿ.
ಹ್ಮ್
ಸೊ ಇನ್ನೊಂದು ಏನು ಅಂತಂದರೆ ಮೊಹಮ್ಮದ್ ಶಮಿನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು GT team.
ಹೌದು ಹೌದು.
ಸೊ ಇನ್ನೊಂದೇನು ಅಂತಂದರೆ ಮಿಡ್ಲಲ್ಲಿ ಬ್ಯಾಟಿಂಗ್ ಲೈನಪ್ಪು ಅದೇ ಮಿಲ್ಲರ್ ಇರಲಿಲ್ಲ, ಮಿಲ್ಲರ್ ರೂಟಿಗೆ ಬಂದರು. ಅದು ಬಿಟ್ಟರೆ ತೆವಾಟಿಯ ನಿನ್ನೆ ಎಡವಿದ್ರು. ಅದು ಬಿಟ್ಟರೆ ಶಾರುಖ್ ಖಾನು ಅವರು ಓಪಿತ್ತು ಬರ್ತಾ, ಇವರು 100% ಆಡ್ತಾರಪ್ಪ ಅಂದರೂ ಒಂದು ಸಿಕ್ಸ್ ಹೊಡೆದ್ರು, ಓಪ್ ತಂದು ಕೊಟ್ಟರು, ಮತ್ತು ಹಂಗೆ ನೆಕ್ಸ್ಟ್ ಬಾಲಲ್ಲೇ ವಿಕೆಟ್ ಒಪ್ಸಿದ್ರು.
ಹ್ಮ್
ಅಲ್ಲಿಗೆ GTನ ಬುಡ ಸಮೇತ ಕಿತ್ತಾಕಿದ್ರು DC ಅವರು ಅಂತ ಹೇಳ್ತೀನಿ.
ಹ್ಮ್ ಎಸ್ ಸಂಜಯ್, ನಿಮ್ಗೆ ಹೇಗೆ ಅನಿಸ್ತು ನಿನ್ನೆ ಮ್ಯಾಚ್?
ರೈವಲ್ರಿ ಮ್ಯಾಚ್ ಅನ್ನೋದಕ್ಕಿಂತ ಇದು ಅವ್ರಿಗೆ ಇಂಡೀಡ್ ಮ್ಯಾಚ್ ಆಗಿತ್ತು. ತುಂಬ ಅವಶ್ಯಕತೆ ಇತ್ತು ಈ ಒಂದು ಗೆಲುವು.
ಹ್ಮ್
ಯಾಕಂತಂದರೆ ಅವರು ಫಸ್ಟ್ ಒಂದಷ್ಟು ಮ್ಯಾಚ್ಗಳೆಲ್ಲ ನಮ್ಮ RCB ಥರನೇ ಕಂಟಿನ್ಯೂಸ್ ಸೋತಿದ್ರು.
ಹ್ಮ್ ಹೌದು,
ಮತ್ತೆ ಅವರು ಈ ಥರ ಕಮ್ ಬ್ಯಾಕ್ ಮಾಡಿದ್ದು, ಬ್ಯಾಟಿಂಗ್ ಲೈನಪ್ಪನ್ನೆಲ್ಲ ಒಂದು ಸ್ಟ್ರಾಂಗ್ ಮಾಡ್ಕೊಂಡು ಮತ್ತೆ ವಾಪಸ್ ಕಮ್ ಬ್ಯಾಕ್ ಮಾಡಿರೋದು ಒಂದು ಒಳ್ಳೆ ವಿಚಾರನೇ.
ನಿಜ.
ಅವ್ರಿಗಿನ್ನೂ ತುಂಬ ಅವಶ್ಯಕತೆ ಇದೆ.
ಹ್ಮ್
ಈಗ ಅವರು ಚೆನ್ನೈ ಮತ್ತು SRH ಮತ್ತು ಕೋಲ್ಕತ್ತಾ ಈ ಥರ ಒಂದು ಟೀಮ್ಗಳ ನಡುವೆ ಅವ್ರದ್ದು ಅಂದರೆ ಅವ್ರದ್ದು ಲೈನಪ್ಪೇ ಬೇರೆ ಇದೆ, ಇವ್ರದ್ದು ಲೈನಪ್ಪೇ ಬೇರೆ ಇದೆ.
ಹ್ಮ್
ಕಂಪೇರ್ ಮಾಡಿದಾಗ ಎರಡೂ ಟೀಮ್ಗಳನ್ನ ಇವ್ರದ್ದು ತುಂಬ ಸ್ವಲ್ಪ ಲೋ ಟೀಮ್ ಥರ ಕಾಣಿಸುತ್ತೆ, ಬ್ಯಾಟಿಂಗಲ್ಲಾದರೂ ಬೌಲಿಂಗಲ್ಲಾದರೂ.
ನಿಜ.
ಆದರೂ ನಾವು ಕಾಂಪಿಟೇಷನ್ ಕೊಡ್ತೀವಿ, LSG ಹಿಂದಕ್ಕೆ ಹಾಕಿ ನಾವು ಮುಂದಕ್ಕೆ ಹೋಗ್ತೀವಿ ಅಂತ ಬರ್ತಾ ಇರೋದು ಈಗ DC. So ಇಲ್ಲಿ ರೈವಲ್ರಿ ಅದು ಏನಿಲ್ಲ, ಇನ್ನು ಉಳಿದಿರೋದು ಒಂದು 6 4 4 5 5 ಮ್ಯಾಚ್ ಅಷ್ಟೇ.
ಹ್ಮ್ ಹೌದು.
ಸೊ ಇನ್ನೆಲ್ಲದಕ್ಕೆಲ್ಲನೂ ಗೆದ್ದ್ರೇ ಹೋಗೋದು. ಇಲ್ಲಿ ಒಂದು ಮ್ಯಾಚ್ ನೋಡೋಣ ಅದು ಏನೂ ಇಲ್ಲ, ಇಲ್ಲಿ ಬರಬೇಕು, ಹೊಡಿಬೇಕು, ಹೊಡಿ ಬಡಿ ಆಟನೇ ಆಡಬೇಕು.
ಹ್ಮ್
ಹಾಗಾಗಿ ಒಂದು ಒಳ್ಳೆ ಸ್ಕೋರ್ ಮಾಡಿದ್ರು, ಒಂದು ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳಿ.
ಎಸ್, ಈ ಕಂಬ್ಯಾಕ್ ಇದೇ ರೀತಿ ಇದ್ರೇನೆ ಮುಂದಿನ ದಿನಗಳಲ್ಲಿ ಆಡಕ್ ಸಾಧ್ಯ. ಎಸ್, ನಿನ್ನೆ ನಾಯಕತ್ವ ಹೇಗಿತ್ತು DC ಅವರ ಟೀಮ್ನಲ್ಲಿ? ಪಾಟೀಲ್ ಸರ್, ಏನ್ ಹೇಳ್ತೀರಾ?
ನಿಜ ನಿಜ, ನಾಯಕತ್ವದ ಬಗ್ಗೆ ಹೇಳಲೇಬೇಕು.
ಹ್ಮ್
ಅದ್ರ ಜೊತೆಗೆ ಈಗ ನಾವು ವಿಶ್ವಕಪ್ಗೂ ಕೂಡ ತಯಾರಿ ನಡೆಸ್ತಾ ಇದ್ದೀವಿ.
ಹ್ಮ್
ಆ ಕೀಪರ್ ಬ್ಯಾಟ್ಸ್ಮನ್ ಬಗ್ಗೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಬಟ್ ನಿನ್ನೆ ಒಂದು 88 ರನ್ಗಳ ಒಂದು ಆಟ ಇದೆಯಲ್ಲ, ಅದು ವಿಶ್ವಕಪ್ನಲ್ಲಿ ಪಂತ್ ಅವರ ಜಾಗವನ್ನು ಸುಭದ್ರ ಮಾಡಿತು ಅಂತ ಅನ್ಕೋತೀನಿ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ 2 ವಿಕೆಟ್ಗಳು ಬೇಗನೆ ಹೋಯಿತು. ಜಗ್ ಕೂಡ ಒಂದು ಸ್ವಲ್ಪ ಬೇಗ ಹೋಗಿದ್ದಕ್ಕೆ ನಾವು ಅಂದ್ಕೊಂಡಿದ್ವಿ ಜಾಸ್ತಿ ರನ್ ಆಗಲ್ಲ, GT ಒಳ್ಳೆ ಬಾಲಿಂಗ್ ಇದೆ, ಸ್ಪಿನ್ ಅಸ್ತ್ರ ತುಂಬ ಚೆನ್ನಾಗಿದೆ ಅಂತ. ಬಟ್ ಅಕ್ಷರ್ ಪಟೇಲು ಪಂತ್ ಎಂಥ ಒಳ್ಳೆ ಬ್ಯಾಟಿಂಗ್ ಮಾಡಿದ್ರು ಅಂದರೆ ಒಂದು ನಾಯಕತ್ವದ ಜವಾಬ್ದಾರಿಯನ್ನು ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಅದು ಕೇವಲ ಬ್ಯಾಟಿಂಗ್ನಲ್ಲ, ಮತ್ತು ಬೌಲಿಂಗ್ನಲ್ಲೂ ಅವರ ಬೌಲಿಂಗ್ ಆಡಿಸೋದ್ರಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ನಿರ್ವಹಿಸಿದರು. ನನಗನ್ಸಿದ ಮಟ್ಟಿಗೆ ನಿನ್ನೆ ಕ್ಯಾಪ್ಟನ್ ಆಟ ತುಂಬ ಚೆನ್ನಾಗಿ ಮೂಡಿ ಬಂತು. ಬಟ್ ಇಲ್ಲಿ ಒಂದೇ ಒಂದು ತಪ್ಪು ಅವ್ರು ಮಾಡಿದ್ದು ಅಂತಂದರೆ, ಕೊನೆಯ ಓವರ್ನಲ್ಲಿ ಡೆತ್ ಓವರ್ ಸ್ಪೆಷಲಿಸ್ಟ್ಗಳನ್ನು ಅವ್ರು ಇಟ್ಕೊಂಡಿಲ್ಲ. ಅದು ಒಂದು ಮೈನಸ್ ಆಗ್ತಾ ಇದೆ. ಮಂಜು ಅವ್ರು ಹೇಳ್ತಾ ಇದ್ರು, ನಾವು ಶಮಿ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ವಿ ಅನ್ನುವಂಥ ಒಂದು ಲೆಕ್ಕಾಚಾರ.
ಹೌದು.
ಅಂತಹದ್ದೇ ಬೌಲರ್ ಇವ್ರ ಕಡೆ ಯಾರೂ ನನಗೂ ಕೂಡ ಕಾಣಿಸ್ಲಾ ಇಲ್ಲ. ಇದು ಅವರ ತಂಡದಲ್ಲಿ ಒಂದು ಮೈನಸ್ ಇದೆ. ಮುಖೇಶ್ ಕುಮಾರ್ ಅವ್ರನ್ನ ಜಾಸ್ತಿ ನಂಬ್ತಾ ಇದ್ದಾರೆ, ಬಟ್ ಜಾಸ್ತಿ ಅವರು ಡೆತ್ ಓವರ್ನಲ್ಲಿ ಜಾಸ್ತಿ ರನ್ ಕೊಡ್ತಾ ಇರೋದ್ರಿಂದ ಅಲ್ಲಿ ಮೈನಸ್ ಆಗ್ತಾ ಇದೆ. ನನಗನ್ಸಿದ ಮಟ್ಟಿಗೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ, as a wicket keeper batsman ಆಗಿ ನಿನ್ನೆ ರಿಷಬ್ ಪಂತ್ ಯಶಸ್ವಿ ಆದರು ಅಂತ ಅನ್ಕೋತೀನಿ.
ಎಸ್, ಇದೇ ರೀತಿ ಇಲ್ಲಿ ಇರ್ಲಿ ಅವರ ಕ್ಯಾಪ್ಟನ್ಸಿ, ಹಾಗೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಡ್ಲಿ ಅಂತ ನಾವು ಕೂಡ ವಿಶ್ ಮಾಡೋಣ. ಎಸ್.